ಕೆ ಸಿ ವ್ಯಾಲಿ ಕೋಲಾರ ಜಿಲ್ಲೆಗೆ ಹರಿಸಲೇಬೇಕು. ಎಲ್ಲಿ ತನಕ ಹೋರಾಟ? ಏತಕ್ಕಾಗಿ ಹೋರಾಟ?
ಸರ್ ನಿಮ್ಮ ಪರ್ಪಸ್ ಒಳ್ಳೇದೇ ಇದೆ.
ಈಗ ಗುಮ್ಲಾಪುರದಲ್ಲಿ ಅಲ್ಲಲ್ಲ, ಗುಮ್ಲಾಪುರದಲ್ಲಿ ಅಷ್ಟು ಜನ ಸೇರಿಸಿದ್ರು.
ನೋಡಿ, ಅಲ್ಲಲ್ಲ, ನಿಮ್ ಪರ್ಪಸ್ ಒಳ್ಳೇದೇ ಇದೆ. ಆದ್ರೆ you are asking wrong person ಅಷ್ಟೇನೆ. ನಾನು ನನ್ನ ಕೈಯಲ್ಲಿ ಏನಿಲ್ಲ.
ಅದೇ ಎಸ್ ಪಿ ಸಾಹೇಬ್ರು ಅಲ್ಲೇ ಇದ್ರಲ್ಲ, ಎಸ್ ಪಿ ಸಾಹೇಬ್ರು ಅಲ್ಲೇ ಕೊಟ್ಟರು ಪರ್ಮಿಷನ್ ಅಂತ. ನಾವೊಂದು ಹೇಳ್ತೀವಿ ಕೇಳಿ, ನಮ್ಮ ಇದನ್ನ ಹೇಳ್ತೀವಿ ಕೇಳಿ, ನಾವು ಬಂದು ಪೂರ್ತಿ ಬಂದ್ ಮಾಡ್ಬೇಕಂದ್ರೆ ಅದು ಪ್ರಿಪ್ರೇಷನ್ ಬೇರೆ.
ಮೇಡಮ್, ಈ ಸುಪೀರಿಯರ್ ಆಫೀಸರ್ಸ್ ಎಲ್ಲ ಏನ್ ಮಾಡ್ತಾರೆ ಗೊತ್ತಾ?
ನಾವೇನಂದ್ರೆ
ತಹಸೀಲ್ದಾರ್ ಆಗಲಿ ಅವರೆಲ್ಲ ಆಗಲಿ, ಫಸ್ಟ್ ನಿಮ್ಮನ್ನೇ ಬಿಟ್ಬಿಡ್ತಾರೆ ನಮ್ಮನ್ನು ಕನ್ವಿನ್ಸ್ ಮಾಡಿ ಅಂತ. ಈಗ ನೀವು ಹೇಳಿದ್ರಲ್ಲ ರಾಂಗ್ ಪರ್ಸನ್ ಅಂತ, ನಾನು ಇವ್ರದ್ದು ಕರೆಕ್ಟ್ ಪರ್ಸನ್. ನೀವೇ ಕನ್ವಿನ್ಸ್ ಮಾಡಕ್ ಬರೋದು, ಅದಕ್ಕೆ ನಿಮ್ಗೆ ಹೇಳ್ಬಿಟ್ರೆ ಒಳ್ಳೇದಲ್ಲ.
ನನಗೆ ನೀರ್ ಬಿಡೋ ಅಷ್ಟು.
ಈ ಕೂಡಲೇ ಕೋಲಾರ ಜಿಲ್ಲೆ ಕೃಷ್ಣಾ ನದಿ ನೀರು ಹರಿಸಲೇಬೇಕು. ಕೃಷ್ಣಾ ನದಿ ಪಾಲಿನ ಹದಿನಾಲ್ಕು ಪಾಯಿಂಟ್ ಐದು ಪಾಯಿಂಟ್ ಟಿ ಎಂ ಸಿ ಕೋಲಾರ ಜಿಲ್ಲೆಗೆ ಹರಿಸಲೇಬೇಕು.
ಈ ಕಡೆ ಬಾರೋ ಗಿರಿ.
ಬೇಕೇ ಬೇಕು, ಬೇಕೇ ಬೇಕು. ಎತ್ತಿನಹೊಳೆ ಮತ್ತು ಕೆಸಿ ವ್ಯಾಲಿನಲ್ಲಿ ನೀರಾವರಿ ಆಗ್ತಿರೋ ಭ್ರಷ್ಟಾಚಾರ ತನಿಖೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ನೀರಾವರಿ ಯೋಜನೆಗಳಲ್ಲಿ ಕೋಲಾರ ಜಿಲ್ಲೆಯನ್ನು ಜನ ನಂಬಿಸುವ ಜನಪ್ರತಿನಿಧಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕೋಲಾರ ಜಿಲ್ಲೆಯ ಜನಪ್ರತಿನಿಧಿಗಳು ಸುಮಾರು ಎರಡು ದಶಕಗಳಿಂದ ಕೋಲಾರ ಜಿಲ್ಲೆಗೆ ಶಾಶ್ವತ ನೀರಾವರಿ ನೀರು ಕೊಡ್ತೀವಿ ಅಂತೇಳಿ ಜನಸಾಮಾನ್ಯರನ್ನು ಯಾಮಾರಿಸಿ ಸುಮಾರು ಹದಿನೆಂಟು ಸಾವಿರ ಕೋಟಿ ಜನರ ತೆರಿಗೆ ಹಣವನ್ನು ಲೂಟಿ ಮಾಡುವಂತಹ ಯೋಜನೆಗಳನ್ನು ಜಾರಿ ಮಾಡ್ತೇವೆ ಅಂತೇಳಿ ಇವತ್ತು ಕೋಲಾರ ಜಿಲ್ಲೆಯ ಜನತೆಗೆ ವಂಚನೆ ಮಾಡ್ತಾ ಇದ್ದಾರೆ. ಆದರೂ ಸಹ ಶುದ್ಧ ನೀರು ಕೊಡ್ತಾ ಇಲ್ಲ. ಪ್ರತಿ ವರ್ಷ ಈ ಒಂದು ಮಳೆಗಾಲದಲ್ಲಿ ಬೀಳುವಂತಹ ಮಳೆ ನೀರು ವ್ಯರ್ಥವಾಗಿ ಆಂಧ್ರ ಮತ್ತು ತಮಿಳುನಾಡು ಸೇರ್ತದೆ. ಅವಾಗ ಚೆಕ್ ಡ್ಯಾಮ್ಗಳಿಲ್ಲ. ಆ ಚೆಕ್ ಡ್ಯಾಮ್ಗಳು ನಿರ್ಮಾಣ ಮಾಡಿ ಆ ನೀರನ್ನು ಸಂಗ್ರಹ ಮಾಡ ಅಂದರೆ ಇಚ್ಛಾಶಕ್ತಿ ಕೊರತೆ ಇದೆ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ. ಯಾಕಂದರೆ ನೀರಾವರಿ ಯೋಜನೆಗಳಲ್ಲಿ ಲೂಟಿ ಮಾಡುವ ಕಾಯಕ ಮಾಡಿಕೊಂಡಿರುವ ಜನಪ್ರತಿನಿಧಿಗಳಿಗೆ ಕೋಲಾರ ಜಿಲ್ಲೆಗೆ ಶಾಶ್ವತ ನೀರಾವರಿ ಕೊಟ್ಟು ಇಲ್ಲರ ಜನಸಾಮಾನ್ಯರ ಆರೋಗ್ಯ, ಕೃಷಿ ಕ್ಷೇತ್ರವನ್ನು ಉಳಿಸುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿರುವುದನ್ನು ಖಂಡಿಸಿ ಪಕ್ಕದ ಆಂಧ್ರ ರಾಜ್ಯದ ಸರ್ಕಾರ ಅಲ್ಲಿನ ರೈತರ ಮೇಲಿರುವ ಕಾಳಜಿಯನ್ನು ನಮ್ಮ ಜನಪ್ರತಿನಿಧಿಗಳು ಆ ಒಂದು ಆಂಧ್ರಕ್ಕೆ ಭೇಟಿ ನೀಡಿ ನೀರಾವರಿ ಯೋಜನೆಗಳನ್ನು ವೀಕ್ಷಣೆ ಮಾಡಿಕೊಂಡು ಬರಬೇಕು ಅಂತೇಳಿ ಇವತ್ತು ಮತ್ತು ಕೃಷ್ಣಾ ನದಿ ನೀರಿನಲ್ಲಿ ಕೋಲಾರ ಜಿಲ್ಲೆಗೆ ಇರುವಂತಹ ಹದಿನಾಲ್ಕು ಪಾಯಿಂಟ್ ಐದು ಟಿ ಎಂ ಸಿ ನೀರನ್ನು ಕೋಲಾರ ಜಿಲ್ಲೆಗೆ ಈ ಕೂಡಲೇ ಹರಿಸಬೇಕು. ಆ ಒಂದು ಭಾಗವನ್ನು ಹರಿಸಲು ಜನಪ್ರತಿನಿಧಿಗಳು ಆಂಧ್ರ ಸರ್ಕಾರದ ಮೇಲೆ ಒತ್ತಡ ಹಾಕಬೇಕಂತೇಳಿ ರೈತ ಸಂಘದಿಂದ ಇವತ್ತು ನಂಗಲಿ ಮತ್ತು ಕರ್ನಾಟಕ ಮತ್ತು ಆಂಧ್ರ ಗಡಿ ಭಾಗದ ನಂಗಲಿ ಗಡಿ ಭಾಗವನ್ನು ಬಂದ್ ಮಾಡುವ ಮುಖಾಂತರ ಮಾನ್ಯ ತಹಸೀಲ್ದಾರ್ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಮನವಿ ನೀಡಿ ನಾವು ಮೂವತ್ತು ದಿನ ಗಡುವು ಕೊಟ್ಟಿದ್ದೀವಿ. ಮೂವತ್ತು ದಿನದ ಒಳಗೆ ಆಂಧ್ರಕ್ಕೆ ಹರಿಯುತ್ತಿರುವ ಕೃಷ್ಣಾ ನದಿ ನೀರನ್ನು ನೀರಿನ ಕೋಲಾರ ಜಿಲ್ಲೆಯ ಹದಿನಾಲ್ಕು ಪಾಯಿಂಟ್ ಐದು ಟಿ ಎಂ ಸಿ ನೀರನ್ನು ಕೋಲಾರ ಜಿಲ್ಲೆಗೆ ಹರಿಸದೇ ಇದ್ದರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ, ಎಲ್ಲ ರಾಷ್ಟ್ರೀಯ, ರಾಜ್ಯ ಮತ್ತು ಗ್ರಾಮೀಣ ಪ್ರದೇಶದ ರಾಜ್ಯದ ಸ್ವಯಂ ಪ್ರೇರಿತವಾಗಿ ಆಯಾ ಗ್ರಾಮೀಣ ಪ್ರದೇಶದ ಜನಸಾಮಾನ್ಯರು ಬಂದ್ ಮಾಡುವ ಮುಖಾಂತರ ನ್ಯಾಯ ಪಡೆದುಕೊಳ್ಳುತ್ತೇವೆ. ಆಗ ಹದಗೆಡುವಂಥ ಕಾನೂನು ಸುವ್ಯವಸ್ಥೆಗೆ ಸರ್ಕಾರ, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜನಪ್ರತಿನಿಧಿಗಳ ನೇರ ಕಾರಣ ಆಗ್ತಾ ಇದೆ ಅಂತ ಹೇಳ ನೇರ ಕಾರಣ ಆಗ್ತಾರೆ ಅಂತ ಎಚ್ಚರಿಕೆ ನೀಡ್ತಾ ಇದ್ದೀವಿ. ನಾವೇನು ಯಾವ ಜನಪ್ರತಿನಿಧಿಗಳ ಮನೆ ನೀರನ್ನು ಕೇಳ್ತಾ ಇಲ್ಲ, ಅವರ ಹಣವನ್ನು ಕೇಳ, ಅವರ ಆಸ್ತಿನೂ ಕೇಳ್ತಾ ಇಲ್ಲ. ನಾವು ಕೋಲಾರ ಜಿಲ್ಲೆಯ ಜನತೆ, ಸ್ವಾಭಿಮಾನದ ಜನತೆ, ನಾವು ಕೇಳ್ತಾ ಇರೋದೇನು ಗೊತ್ತಾ? ಇಡೀ ದೇಶಕ್ಕೆ ಹಾಲು, ಹಣ್ಣು, ತರಕಾರಿ, ಚಿನ್ನವನ್ನು ಕೊಟ್ಟಂತಹ ಕೋಲಾರ ಜಿಲ್ಲೆಯ ಜನತೆಗೆ ಶುದ್ಧ ನೀರನ್ನು ಕೊಡಿ. ಯಾಕಂದ್ರೆ ಇವತ್ತು ಕೆ ಸಿ ವ್ಯಾಲ್ಯೂ ಹರಿತಾ ಇದೆ. ಆ ಕೆ ಸಿ ವ್ಯಾಲ್ಯೂ ಹರಿದ ನಂತರ ಕೋಲಾರ ಜಿಲ್ಲೆ ಸಂಪೂರ್ಣವಾಗಿ ಟೊಮಾಟೊ ಬೆಳೆಗಾರರು, ಕ್ಯಾಪ್ಸಿಕಮ್ ಬೆಳೆಗಾರರು ಇವತ್ತು ಬೀದಿಗೆ ಬಂದ್ಬಿಟ್ಟಿದ್ದಾರೆ. ಯಾಕಂದ್ರೆ ಹಾಕಿದ ಬಂಡವಾಳ ಆಗ್ತಾ ಇಲ್ಲ, ಬೆಳೆ ಆಗ್ತಾ ಇಲ್ಲ, ನೀರು ಕಲುಷಿತವಾಗ್ತಾ ಇದೆ. ಇಂತಹ ಪರಿಸ್ಥಿತಿ ಇರುವಾಗ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವ ಸಂವಿಧಾನದಡಿಯಲ್ಲಿ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಆಯ್ಕೆಯಾಗಿರುವ ಜನಪ್ರತಿನಿಧಿಗಳು ಈ ಒಂದು ಆ ಸಂವಿಧಾನದ ಅಡಿಯಲ್ಲಿ ಎಲ್ಲ ಜನಸಾಮಾನ್ಯರಿಗೆ ಕುಡಿಯುವ ನೀರು, ಶಿಕ್ಷಣ, ಆರೋಗ್ಯ ನೀಡಬೇಕು. ಅದ್ಯಾವುದು ನೀಡ್ತಾ ಇಲ್ಲ. ನಾನು ಆ ರಸ್ತೆ ಬರ್ತಾ ಇದ್ದೀನಿ, ನಾನು ಈ ರಸ್ತೆ ಮಾಡ್ತಾ ಇದ್ದೀನಿ, ನಾನು ಎತ್ತಿನ ಹೊಳೆ ತರ್ತಾ ಇದ್ದೀನಿ, ನಾನು ಕೆ ಸಿ ವ್ಯಾಲಿ ತರ್ತಾ ಇದ್ದೀನಿ. ಕೆಲವು ರಾಜಕಾರಣಿಗಳು ಕಣ್ಣೀರು ಸುರಿಸಿದ್ದು ಸುರಿಸಿದ್ದೆ, ಏನು ಕಣ್ಣೀರು ಸುರಿಸಾರ ನನಗಂತೂ ಗೊತ್ತಾಗ್ತಾ ಇಲ್ಲ. ನೀವು ಕಣ್ಣೀರನ್ನ ಸುರಿಸ್ರಿ, ನಿಮ್ಗೇನನ್ನ ಕನಸನ್ನ ಬರಲಿ. ನಮಗೆ ಕೇಳ್ತಾ ಇರೋದು, ನಮಗೆ ಬಿದ್ದಿರೋ ಕನಸು ಏನು ಗೊತ್ತಾ? ಕೃಷ್ಣಾ ನದಿ ನೀರಿನಲ್ಲಿ ಹದಿನಾಲ್ಕು ಪಾಯಿಂಟ್ ಐದು ಟಿ ಎಂ ಸಿ ಕೋಲಾರ ಜಿಲ್ಲೆಗೆ ಹರಿಸದೇ ಇದ್ರೆ ಮುಂದಿನ ದಿನಗಳಲ್ಲಿ ಈ ನೀರಿಗಾಗಿ ರೈತರ ಕ್ರಾಂತಿ ಸೃಷ್ಟಿಯಾಗುತ್ತದೆ ಅಂತೇಳಿ ಜನಪ್ರತಿನಿಧಿಗಳೇ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದ್ದಾರೆ.
ಏನು ಈ ದಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹಮ್ಮಿಕೊಂಡಿರುವಂತಹ ಈ ಪ್ರತಿಭಟನೆ ಕೋಲಾರ ಜಿಲ್ಲೆಯಲ್ಲಿ ಅತಿ ಹೆಚ್ಚುವಾಗಿ ಮಳೆ ಬಂದಾಗ ಈ ಕಡೆ ಒಂದು ಕಡೆ ಆಂಧ್ರಾಗೆ, ಒಂದು ಕಡೆ ತಮಿಳುನಾಡಿಗೆ ಹರಿತಿರುವಂಥ ನೀರನ್ನು ತಡೆಗಟ್ಟಲು ಚೆಕ್ ಡ್ಯಾಮ್ಗೆ ಚೆಕ್ ಡ್ಯಾಮ್ ಕಟ್ಕೊಂಡ್ರೆ ಆ ನೀರು ಉಳಿಯತ್ತೆ. ಆ ನೀರು ಎಷ್ಟೋ ಜನ ರೈತರಿಗೆ ಕುಡಿಯೋ ನೀರು ಥರ ಅದು ಪ ಬದಲಾವಣೆ ಆಗತ್ತೆ. ಆದರೆ ಆ ಚೆಕ್ ಡ್ಯಾಮ್ ಕೊಡುವಂಥ ಒಂದು ಚೆಕ್ ಡ್ಯಾಮ್ ಕಟ್ಕೊಳಕ್ಕೆ ಅಂತ ಕೊಡಬೇಕಂತ ಅನುದಾನ ಕೂಡ ಇಲ್ಲ ಅಂತ ಹೇಳುವಂಥ ಪರಿಸ್ಥಿತಿ ಇಲ್ಲಿದೆ. ಇನ್ನೊಂದು ಹದಿನಾಲ್ಕು ಪಾಯಿಂಟ್ ಐದು ಟಿ ಎಂ ಸಿ ನೀರು ನಮ್ಮ ಪಾಲಿನ ನೀರು ಆಂಧ್ರ ಕರಿತಾ ಇದೆ. ಆಂಧ್ರ ಅವರು ಕುಡಿಯೋ ನೀರು ಇಟ್ಕೊಂಡು ನೆಮ್ಮದಿಯಾಗಿದ್ದಾರೆ. ಆ ಹದಿನಾಲ್ಕು ಪಾಯಿಂಟ್ ಐದು ನೀರು ಟಿ ಎಂ ಸಿ ನೀರು ಏನಿದೆಯೋ, ನಮ್ಮ ಪಾಲು ಏನಿದೆಯೋ, ಕರ್ನಾ ನಮ್ಮ ಕೋಲಾರ ಜಿಲ್ಲೆಗೆ ಬರ್ಬೇಕಾದ್ರೆ ನಮ್ಮ ಪಾಲು ಏನಿದೆಯೋ ಅದನ್ನು ನಮ್ಮ ನಮ್ಮ ರಾಜ್ಯ ಸರ್ಕಾರ ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಚರ್ಚೆ ರೂಪದಲ್ಲಿ ನಮಗೆ ನಮ್ಮ ನೀರು ನಮ್ಗೆ ಕೊಡಿಸಿ ಅಂತ ನಮ್ಮ ಈ ಪ್ರತಿಭಟನೆಯ ಉದ್ದೇಶ. ಇದನ್ನು ಯಾವುದೇ ರೀತಿಯಲ್ಲಿ ಆಂಧ್ರ ಅವ್ರನ್ನಾಗಲಿ, ಇನ್ನು ಕರ್ನಾಟಕದವ್ರನ್ನಾಗಲಿ, ಇನ್ನೊಂದು ರಾಜ್ಯದವ್ರನ್ನಾಗಲಿ ನಾವು ಇಲ್ಲಿ ಯಾರು ಯಾರನ್ನೂ ಬ್ಲೇಮ್ ಮಾಡ್ತಾ ಇಲ್ಲ, ಯಾರನ್ನೂ ತಪ್ಪು ಹಿಡಿತಾ ಇಲ್ಲ ನಾವು. ಕಾರಣ ಏನು ಅಂದರೆ, ನಮ್ಮ ಪಾಲು ಏನಿದೆಯೋ, ನಮ್ಮ ಪಾಲು ಹದಿನಾಲ್ಕು ಪಾಯಿಂಟ್ ಐದು ಏನಿದೆಯೋ ನಮ್ಮ ಪಾಲು ನಮ್ಗೆ ಕೊಡಿ ಅಂತ ಕೇಳ್ತಿರೋದಷ್ಟೇ. ಅದು ಆಂಧ್ರ ಕಡೆಯಿಂದ ತಗೊಂತೀರೋ ಅಥವಾ ಅಲ್ಲಿಂದಾನೇ ನಮಗೆ ಡೈರೆಕ್ಟಾಗಿ ಕೋಲಾರ ಜಿಲ್ಲೆಗೆ ಕೊಡ್ತೀರೋ ಅದು ಸರ್ಕಾರಕ್ಕೆ ಸೇರಿದಂಥ ವಿಷಯ. ಅಂದರೆ ನಮ್ಮ ಮನವಿ ಮುಟ್ಟಿಸ್ಬೇಕು. ಈ ಪ್ರತಿಭಟನೆ ಮೂಲಕ ನಮ್ಮ ಮನವಿಯನ್ನು ಸರ್ಕಾರಕ್ಕೆ ತಹಸೀಲ್ದಾರ್ ಮುಖಾಂತರ ಮುಟ್ಟಿಸಿದ್ದೀವಿ. ಇದನ್ನು ಸರ್ಕಾರ ಎತ್ತೆಚ್ಕೊಂಡು ನಮ್ಮ ಕೋಲಾರ ಜಿಲ್ಲೆಗೆ ಬರಬೇಕಾಗಿರುವಂಥ ಕುಡಿಯೋ ನೀರು ಯೋಜನೆಯನ್ನು ಮಾಡಿಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಹೇಳೋಕ್ಕೆ ಇಚ್ಛೆ ಪಡ್ತೀವಿ.
ಆಂಧ್ರ ರಾಜ್ಯಕ್ಕೆ ಹರಿಯುತ್ತಿರುವ ಕೃಷ್ಣಾ ನದಿ ನೀರಿನಲ್ಲಿ ಕೋಲಾರ ಜಿಲ್ಲೆಯ ಹದಿನಾಲ್ಕು ಪಾಯಿಂಟ್ ಐದು ಟಿಎಂಸಿ ನೀರನ್ನು ಜಿಲ್ಲೆಗೆ ಹರಿಸಬೇಕು. ಮಳೆಗಾಲದಲ್ಲಿ ವ್ಯರ್ಥವಾಗಿ ಆಂಧ್ರ ತಮಿಳುನಾಡಿಗೆ ಹರಿಯುತ್ತಿರುವ ಮಳೆ ನೀರಿಗೆ ಚೆಕ್ ಡ್ಯಾಂಗಳನ್ನು ನಿರ್ಮಾಣ ಮಾಡಿ ಜಿಲ್ಲೆಗೆ ಶುದ್ಧ ಕುಡಿಯುವ ನೀರನ್ನು ನೀಡಬೇಕಂತ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯ ಸಮಿತಿ ವತಿಯಿಂದ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಅವ್ರು ನೀಡಿರ್ತಕ್ಕಂಥ ಮನವಿಯನ್ನು ನಾನು ಸ್ವೀಕರಿಸಿರ್ತೀನಿ. ಅದನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಕಳಿಸಿ ಅವರ ಮನವಿಯನ್ನು ಬಗೆಹರಿಸುವಂತ ಪ್ರಯತ್ನವನ್ನ ಮಾಡ್ತೀನಿ.